15 ವರ್ಷಗಳ ಹಿಂದೆ ಮಂಗಳೂರು ವಿಮಾನ ನಿಲ್ದಾಣದಲ್ಲಿ ಭೀಕರ ವಿಮಾನ ದುರಂತ ಸಂಭವಿಸಿತ್ತು. 2010ರ ಮೇ 28ರಂದು ಸಂಭವಿಸಿದ್ದ ವಿಮಾನ ದುರಂತದಲ್ಲಿ 158 ಮಂದಿ ಬಲಿಯಾಗಿದ್ದರು. ಆ ಭೀಕರ ದುರಂತ ನಡೆದು 15 ವರ್ಷಗಳ ಬಳಿಕ ದೇಶದಲ್ಲಿ ಮತ್ತೊಂದು ವಿಮಾನ ದುರಂತ ನಡೆದಿದೆ. ಇವತ್ತು ಗುಜರಾತಿನ ಅಹಮದಾಬಾದ್ನಲ್ಲಿ ನಡೆದ ವಿಮಾನ ದುರ್ಘಟನೆ ಮಂಗಳೂರು ದುರ್ಘಟನೆಯನ್ನೇ ಮೀರಿಸುವಂತದ್ದು. ಅಂದಹಾಗೆ 15 ವರ್ಷಗಳ ಹಿಂದೆ ಮಂಗಳೂರಿನಲ್ಲಿ ಅಪಘಾತಕ್ಕೀಡಾಗಿದ್ದು ಏರ್ ಇಂಡಿಯಾ ವಿಮಾನ. ಇಂದು ಗುಜರಾತಿನ ಅಹಮದಾಬಾದ್ನಲ್ಲಿ ದುರಂತಕ್ಕೀಡಾಗಿರುವುದು ಕೂಡ ಏರ್ ಇಂಡಿಯಾ ವಿಮಾನ. ಅಲ್ಲದೆ ಇವತ್ತಿನ ಅಹಮದಾಬಾದಿನ ವಿಮಾನ ದುರಂತಕ್ಕೂ ಮಂಗಳೂರಿಗೂ ಒಂದು ನಂಟಿದೆ. ಅದೇನೆಂದ್ರೆ, ಇಂದು ಪತನಗೊಂಡ ಏರ್ ಇಂಡಿಯಾ ಬೋಯಿಂಗ್ ವಿಮಾನದ ಸಹ ಪೈಲಟ್ ಆಗಿದ್ದವರು ಮಂಗಳೂರು ಮೂಲದವರು. ಅವರ ಹೆಸರು ಕ್ಲೈವ್ ಕುಂದರ್ ಅಂತ. ಕ್ಲೈವ್ ಕುಂದರ್ ಏರ್ ಇಂಡಿಯಾದ ಕೋ ಪೈಲಟ್ ಆಗಿ ಸೇವೆ ಸಲ್ಲಿಸಿದ್ದಾರೆ. ಅವರು ಈಗ ಮುಂಬೈನ ನಿವಾಸಿಯಾಗಿದ್ದು ಅವರ ಮೂಲ ಮಂಗಳೂರು. ಕ್ಲೈವ್ ಕುಂದರ್ ಪ್ಯಾರಿಸ್ನಲ್ಲಿ ಪೈಲಟ್ ತರಬೇತಿ ಪಡೆದಿದ್ದು ಬಳಿಕ ವಿಮಾನಯಾನ ಸೇವೆಗೆ ಸೇರಿದ್ದರು. ಅವರು ಏರ್ ಇಂಡಿಯಾ ಫ್ಲೈಟ್ AI 171 ನಲ್ಲಿ ಫಸ್ಟ್ ಆಫೀಸರ್ ಆಗಿದ್ದು ಅವರಿಗೆ 1100 ಗಂಟೆ ವಿಮಾನ ಹಾರಿಸುವ ಅನುಭವ ಕೂಡ ಇದೆ. ಅದೇ AI 171 ವಿಮಾನ ಇಂದು ಮಧ್ಯಾಹ್ನ 1:38ಕ್ಕೆ ಅಹಮದಾಬಾದ್ನ ವಲ್ಲಭಭಾಯಿ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಲಂಡನ್ಗೆ ಹೊರಟಿತ್ತು. ವಿಮಾನವನ್ನ ಕಮಾಂಡ್ ಮಾಡ್ತಾ ಇದ್ದಿದ್ದು ಅದರ ಕ್ಯಾಪ್ಟನ್ ಆಗಿದ್ದ ಸುಮಿತ್ ಸಬರ್ವಾಲ್. ಕ್ಯಾಪ್ಟನ್ ಸುಮಿತ್ಗೆ ಅಸಿಸ್ಟ್ ಮಾಡಲು ಫಸ್ಟ್ ಆಫೀಸರ್ ಕ್ಲೈವ್ ಕುಂದರ್ ವಿಮಾನದಲ್ಲಿದ್ದರು. ಕ್ಯಾಪ್ಟನ್ ಸುಮಿತ್ಗೆ 8000 ಗಂಟೆಗೂ ಅಧಿಕ ಹಾರಾಟದ ಅನುಭವ ಇದ್ದರೆ ಕೋ ಪೈಲಟ್ ಕುಂದರ್ಗೆ 1000 ಗಂಟೆಗೂ ಅಧಿಕ ಹಾರಾಟದ ಅನುಭವ ಇತ್ತು. ದುರದೃಷ್ಟವಶಾತ್ ಟೇಕ್ ಆಫ್ ಆಗಿ 5 ನಿಮಿಷಗಳಾಗಿದ್ದು ವಿಮಾನ ನಿಲ್ದಾಣದಿಂದ ಹೊರಟೋಗುತ್ತಿದ್ದಂತೆ ಮೇಘಾನಿ ನಗರ ಎಂಬಲ್ಲಿ ವಿಮಾನ ಪತನವಾಗಿ ಬಿದ್ದಿದೆ. ಮೆಡಿಕಲ್ ಕಾಲೇಜು ಹಾಸ್ಟೆಲ್ ಮೇಲೆ ವಿಮಾನ ಬೀಳುತ್ತಿದ್ದಂತೆ ದೈತ್ಯ ವಿಮಾನ ಬೆಂಕಿ ಜ್ವಾಲೆಯಾಗಿ ಸುಟ್ಟು ಹೋಗಿದೆ. ಪತನಗೊಂಡಿದ್ದ ವಿಮಾನದಿಂದ ಮೇಡೆ ಅಂತ ಕೊನೆಯ ಸಂದೇಶ ಬಂದಿರೋದನ್ನ ಏರ್ ಟ್ರಾಫಿಕ್ ಕಂಟ್ರೋಲ್ ದೃಢಪಡಿಸಿದೆ. ಮೇಡೆ ಸಂದೇಶದ ಅರ್ಥ ಏನೆಂದರೆ ವಿಮಾನದಲ್ಲಿದ್ದ ಎಲ್ಲಾ ಜೀವಗಳು ಅಪಾಯದಲ್ಲಿದೆ ಅಂತ. ಅದರಂತೆಯೇ ದುರಂತ ನಡೆದು ಹೋಗಿದೆ. ಕೊನೆಯ ಸಂದೇಶದ ಬಳಿಕ ವಿಮಾನ ಸಂಪರ್ಕಕ್ಕೆ ಸಿಕ್ಕಿರಲಿಲ್ಲ. ಬಳಿಕ ವಿಮಾನ ಪತನಗೊಂಡ ಸುದ್ದಿ ಮತ್ತು ದೃಶ್ಯಗಳು ಹೊರಬಂದವು. ಕೊನೆಯ ಸಂದೇಶದಂತೆ ದೊಡ್ಡ ಮಟ್ಟದಲ್ಲಿ ಜೀವಹಾನಿಯೂ ಆಗಿದೆ. ಅದರಲ್ಲಿ ಕೋ ಪೈಲಟ್ ಮಂಗಳೂರು ಮೂಲದ ಕ್ಲೈವ್ ಕುಂದರ್ ಕೂಡ ಈಗ ಬದುಕಿಲ್ಲ.